ಅಕ್ಕ ಕನ್ನಡಕ ಮಾಡ್ಕೊಡ್ತೀನಿ, ಅದನ್ನೇ ಹಾಕೊಂಡ್ ಗಾಡಿ ಓಡ್ಸು.
ತೆಂಗಿನ ಮರ, ತೆಂಗಿನಕಾಯಿ ಅವಲ್ಲ ಅಲ್ಲಿ.
ಹಾ, ಅಲ್ಲಿ ಕಾಣಿಸ್ತು. ಇದೇನು ಇಷ್ಟೊಂದೈತೆ?
ಮೊಟ್ಟಿ ಗೊತ್ತೇನೆ ನೇರಳೆ ಗಿಡ ಅಂದ್ರೆ? ಅಮ್ಮ ತೋರ್ಸ್ಬೇಡ ಇರಮ್ಮ.
ಈಗ
ಬಾ ಹೋಗ್ಬಿಟ್ ಬರೋಣ, ಯಾಕ್ ಬೇಕು?
ಏ ಬರಲ್ಲ ಹೋಗಕ್ಕ, ಬರೋಷ್ಟು ಮೂರು.
ಒಬ್ಳೇ ಇರ್ತೀಯಾ?
ಇಲ್ಲೇ ಇರ್ತೀರ ನೀವೆಲ್ಲೂ ಹೋಗಲ್ಲ.
ಏಯ್ ಮೇಲ್ಗಡೆ ತೋಟಕ್ಕೆ ಹೋಗ್ತಿರೋದು. ಇದನ್ನೆಲ್ಲ ತೋಟಕ್ಕೆ ಹಾಕೋದಕ್ಕೆ ಅಂತ ಹೇಳಿ ಎಷ್ಟೋ ದಿನದಿಂದ ಇಟ್ಕೊಂಡ್ ಕೂತಿದ್ವು.
ರೈತರ ಮಕ್ಕಳು ಇಷ್ಟೊಂದು ಪರದಾಡಕ್ಕೆ.
ಹಾಂ, ಈಗ ಮಣ್ಣು ಮುಚ್ಚು, ಎರಡು ಕೈಲೂ ಮಣ್ಣು ಮುಚ್ಚು ಅದನ್ನ.
ಇದಾಕ್ಲಾ? ದೊಡ್ಡದಿದೆ ಇದು. ಹದಿನೈದು ಸಸಿ ಹಾಕಿದ್ವು ಇವಾಗ. ಹಲೋ elrigu, welcome back to my channel. So ಇವತ್ತಿನ ವ್ಲಾಗಲ್ಲಿ ನಾವೆಲ್ಲರೂ ನಮ್ಮ ತೋಟಕ್ಕೆ ಹೋಗ್ತಿದ್ದೀವಿ. ನಾನು, ಅಮ್ಮ, ಮಾನ್ಯ. ಏನಕ್ಕೆ ಅಂದರೆ ಇಲ್ಲಿ ಸೊಸಿ ಇದೆ, ನಮ್ಮಮ್ಮ ತರ್ತಾ ಇದ್ದಾರೆ ನೋಡಿ.
ಫೋನ್ ಮಾಡಿದ್ರೆ ಫೋನ್ ಇರ್ತದ.
ಇದನ್ನ ತೋಟಕ್ಕೆ ಹಾಕ್ ಬರೋದಕ್ಕೆ ಅಂತ ಹೇಳಿ ಹೋಗ್ತಾ ಇದೀವಿ.
ಎಲ್ಲಿ ಇಟ್ಕೊಳ್ಳೋದು ಇದನ್ನ?
ಸೀಟ್ ಮಕ್ಕಿಡ್ತೀಯಾ?
ಸೀಟಲ್ಲಿ ಇರಲ್ಲ, ಕೆಳಗಿಡ್ಬೇಕು.
ಏ ಹಿಂದೆಗಡೆ ಇದ್ರಲ್ಲಿ ಇಡಿ ಹೇಳ್ತೀನಿ. ಅಲ್ಲ, ಕೆಳಗಡೆ ಇದ್ರ ಹತ್ರ. ಒಂದ್ ನಿಮಿಷ ಒಂದ್ ನಿಮಿಷ. ಅಲ್ಲಿಡು, ಒಂದ್ ನಿಮಿಷ ಇರು.
ಒಂಚೂರು ಬಾಯ್ಲಿ.
ಬರ ಮೇಲೆ ಅದಲ್ಲಿಡಿ. ಒಂದ್ ನಿಮಿಷ ರೀ, ಮಡ್ಸಿ ಫಸ್ಟ್ ಇದನ್ನ.
ಇದು ಇದನ್ನ ಇದನ್ನ ಮೇಲ್ಗಡೆಯಿಂದ ಮುಟ್ಸು ಮುಟ್ಸು.
ಜಾಸ್ತಿ ಬೆಂಡ್ ಮಾಡ್ಬೇಡಿ, ಮುರಿದೋದತ್ತು.
ಈಗ ಬರಲ್ಲ, ಬೆಳಗ್ಗೆ ಬರ್ತಾರೆ. ಅಲ್ಲ, ಅವನೇ ಹಾಕೊಂಡು.
ಮತ್ತೆ ಹೆಂಗ್ ಹಾಕೋದು?
ಬಿಟ್ಟು ಬರೋದ ಈಗ? ತಡಿ ತಡಿ ತಡಿ, ಎಲ್ಲ ಗಲೀಜಾಗುತ್ತೆ.
ಏ ಹಿಂದ್ಗಡೆ ಡಿಕ್ಕಿನಲ್ಲಿ ಹಾಕಿದ್ರು.
ಇಲ್ಲ, ಇಡ್ಸಲ್ಲ.
ಎಲ್ಲಿ ಜಾಗ ಬಿಡು ಒಂಚೂರು. ಇದನ್ನು ಹಂಗೆ ಮಾಡು. ಇದೇ ಸಾಹಸ ಗೈಸ್, ಕಾರು ಗಲೀಜಾಗಬಾರ್ದು, ಗಿಡನೂ ಮುರಿಬಾರ್ದು.
ಬಂದ್ರೆ
ಸ್ವಲ್ಪ ಹೈಟ್ ಇದೆ.
ನಾದಿ ಬಂದ್ರ ಬಂದ್ರ
ಏ ಅದ್ಯಾಕೆ ಒಳಕಿಡು?
ಹೋಗ್ಬೇಕು ಬಾ, ಡೋರ್ ಹಾಕಕ್ಕಾಗಲ್ಲ. ಹ್ಮ್ ಹ್ಮ್
ಒಂದ್ ಸ್ವಲ್ಪ ಬಟ್ಟೆ ಕೊಡಿಲಿ, ಒಂದ್ ಬಟ್ಟೆ ಕೊಡಿಲಿ, ಗಲೀಜಾಯ್ತು.
ಹ್ಮ್ ಬನ್ನಿ.
ಈಗ
ಆ, ಇದು ಬಕೆಟ್.
ಬಟ್ಟೆ ಹಸಿರಿಗೆ.
ಅದು ಹಾ.
ಅದಾ?
ಹೋಗುತ್ತೆ.
ಮೂರ್ ಕಾಲ ಚೆನ್ನಾಗಿರು.
ಏಯ್
ಬರ್ಬೇಕು, ತಡಿಯಮ್ಮ, ಎತ್ತುತ್ತೀನಿ.
ಇದನ್ನೆಲ್ಲ ತೋಟಕ್ಕೆ ಹಾಕೋದಕ್ಕೆ ಅಂತ ಹೇಳಿ ಎಷ್ಟೋ ದಿನದಿಂದ ಇಟ್ಕೊಂಡ್ ಕೂತಿದ್ವು. ಗಿಡ ಹಾಳಾಗುತ್ತೆ, ಮಡ್ಚರ್ ಗಿಡ ಹಾಳಾಗುತ್ತೆ.
ಏನಾಗಲ್ಲ ಹಿಂಗ್ ಓಪನ್ ಇದ್ರೆ.
ಏನಾಗಲ್ಲ
ನಮಿಗ್ ಹಿಂದೆ ಕಾಣಲ್ಲ.
ಏ ಬೇಡ, ಡೋರ್ ಹಾಕ್ರಿ.
ಎಲ್ಲ ಇಲ್ಲಿದೆ ನೋಡ್ತೀನಿ.
ತಡಿಯಮ್ಮ, ಮೇಲ್ ಬೆಂಡಾಗುತ್ತೆ ಅಷ್ಟೇ ಬಿಡು.
ಹ್ಮ್ ಇಲ್ಲ ಇಲ್ಲ, ನಿಧಾನ ಮಾಡ್ರಿ.
ಇಲ್ಲೂ ಹೋಗುತ್ತೆ ಗಿಡ.
ಹ್ಮ್, ಹೋಗಲ್ಲ ಬಿಡು.
ಹಂಗ್ ಮಾಡಕ್ಕಾಗಲ್ಲ, ಹಾಕ್ಬೇಕು.
ಹ್ಮ್
ನಡಿ. Okay, let's go. ಇಲ್ಲಿಂದ ಒಂದು ಟೆನ್ ಕಿಲೋಮೀಟರ್ಸ್ ಇದೆ ಊರು. ಸೊ ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು.
ನಮಗೆ ಎಷ್ಟು ನೀಟಾಗಿ ನೋಡಿ ಇಲ್ಲಿ.
ಏನು ನೆರಳು ನಿಜವಾಗ್ಲೂ ಬರುತ್ತಾ? ಒಣಗೋದಂಗ ಆಗಿಲ್ವಾ ಇದು ಸ್ವಲ್ಪ?
ಏಯ್ ಬರುತ್ತೆ, ನೀಟಾಗಿದೆ. ಈ ನಮ್ದೊಂದು ನೇರಳೆ ಗಿಡ ಐತೆ ತಾಂತಿಯೇನೆ,
ಹಾಕಿಲ್ವಾ ನೀರು?
ಎಲ್ಲಿ
ಮೇಲೈತೆ
ತಗೊಳ್ಳೋದು ಹಾಕತ್ತಂತಮ್ಮ.
ಕೇಳು.
ನೀವು ಹಾಕಲ್ವಾ?
ಹೋಗ್ ಮಟ್ಟಿ ಕೇಳ್ಬಿಟ್ಟು ಎತ್ಕೊಬರೋ.
ಅಯ್ಯೋ, ನಾನೆಲ್ಲಿ ತಗೊಂಡೋಗಿ ಹೋಗೋಣ, ಹೋಗು, ಹೆಂಗೂ ಬರ್ತಾ ಇದ್ದೀನಿ.
ಹೋಗಿ ಹಾಕ್ಬಿಟ್ಟು ಬರೋಣ ಇದ್ರೆ.
ಮತ್ ಸುಮ್ನೆ ತಗೊಂಡಿದ್ರ?
ಹ್ಞೂ, ನಾನ್ ಅದು ಬೆಳೆಸಿದ್ದೆ, ನಾನ್
ಹೌದಾ?
ಹ್ಮ್
ಬೆಳೆಸಿರೋದು ಅದು. ಆಂಟಿ, ಹಾ ಏನು
ಅಮ್ಮ, ಅವ್ರದೊಂದು ನೇರಳೆ ಗಿಡ ಇದೆಯಂತೆ, ತಗೊಂತೀಯಾ ಹಾಕಕ್ಕೆ?
ಅಲ್ಲೇ ಐತ್ ನೋಡು, ಅದೇ ಹೋಗೆ ಮುಂದೆ ಐತಲ್ ದೊಡ್ಡ ಗಿಡ, ಅಲ್ಲೇ ಹೋಗ್ ಮಾನ್ಯ.
ಎಲ್ಲಿ ತಗೊಂಡೋಗೋಣ ಗೈಸ್?
ನಂಗೆ ಹೊಸ ಗಿಡ ಕೊಡ್ಸ್, ಪಾಟ್ ಕೊಡ್ಸ್ ಮಣ್ಣ ಆತತ್ತಳ ನೋಡೋಣ.
ತಡಿಯಮ್ಮ, ಯಾವ ತರ್ತಾಳೆ ನೋಡೋಣ. ಮೊಟ್ಟಿ ಗೊತ್ತೇನೆ ನೇರಳೆ ಗಿಡ ಅಂದ್ರೆ?
ಏ ಯಾವ್ದಾರು
ಅಮ್ಮ ತೋರ್ಸ್ಬೇಡ ಇರಮ್ಮ.
ಯಾವ್ದಾರು ನನ್ನ ಇದ್ರ ಗಿಡ ತಂದ್ಬಿಟ್ಟಿಯ ಕಣೆ, ಹೂ ಬಿಡದ ಪಾಟಲ್ಲಿ ಐತೆ.
ಗೊತ್ತಾ?
ಯಾವ್ದು ಹೇಳು?
ಎಲ್ಲಾದು ಪಾಟಲ್ಲೇ ಇರೋದಲ್ಲಿ.
ಅದೇ ಯಾವ್ದೈತೆ ನೋಡೋಣ. ಇದೆ
ಹ್ಮ್ ಹ್ಮ್ ಹೌದು, ಚೆನ್ನಾಗಿ ಬಂದಿದೆ.
ಏನ್ ಚೆನ್ನಾಗ್ ಬಂದಿದೆ ನೋಡು.
ಏ ಅಲ್ಲಿ ಕೆಳಗಿಡಕ್ ಆಗಲ್ಲ ಮನ್ಯ, ಇಡ್ಸಲ್ಲ.
ಇಲ್ಲಿಗೆ ಇಟ್ರೆ ಇಡ ಇಡ್ಬೋದು ಇನ್ನ.
ಅಲ್ಲಿ ನೀವಿಬ್ರು
ಹಿಂಗೆ
ಅಂದೆ ಆ ಕಡೆ ಇಡ್ತೀನಿ ಬಿಡಿ.
ಕೂತ್ಕೋಬೇಕಲ್ಲ, ಕೈಲಿ ಹಿಡ್ಕೊಂಡ್ ಕೂತ್ಕೋತೀಯಾ? ಆಗಲ್ಲ, ಹೋಗ್ಲಿ ಬಿಡು, ಹೊಡಿಬಿಡ, ಯಾಕಂಗ್ ನೋಡ್ತೀಯ?
ಎಲ್ಲಿಡ್ತೀಯ? ಇಲ್ಲಿಗೆ ಇಡು, ತಗೊಂಬ.
ಅಲ್ಲೇ ಇಡ್ಬೇಕು.
ಆ ಕಡೆಯಿಂದ ಡೋರ್ ತೆಗಿಯಪ್ಪ.
ಮನೆ ಒಂದ್ ಕೆಲ್ಸ ಮಾಡು, ಅಮ್ಮ ಇಲ್ಲಿ ಮುಂದೆ ಕೂರುತ್ತೆ, ನೀನ್ ಹಿಂದೆ ಕುತ್ಕೊಳ, ಹಿಂದೆನೆ ಕುತ್ಕೊಂಡ್ಬಿಟ್ಟು ಹಿಡ್ಕೊಂಡು.
ಇಲ್ಲಿಗೆ ಇಟ್ಕೊಂಬಿಡು.
ಸರಿ, ಅಲ್ಲೇ ಇಡ್ಬೇಕು, ಇಲ್ಲಾಗಲ್ಲ.
ಎಲ್ಲಿ?
ಎಲ್ಲಮ್ಮ ಇಲ್ಲೇ ಇಲ್ಲಿ ಇಡ್ತೀಯಾ? ತಗೊಂಬ ಪಾಟು.
ಆ ಕಡೆಗೆ ಹೋಗಿ, ಆ ಕಡೆಗೆ ಹೋಗಿ ನೀವು ಕುತ್ಕೊಳ್ಳಿ.
ಹ್ಮ್
ಚಪ್ಪಲಿನೇ ಆ ಕಡೆಗೆ ಬಿಡಿ,
ರೈತರು ಮಕ್ಳು ಇಷ್ಟೊಂದ್ ಪರ್ದಾಡಕ್ಕೆ ಅಲ್ಲ, ಎಷ್ಟ್ ಐಡಿಯಾ ನೋಡಲ್ಲಿ.
ಬಿಡಿ ಬಿಡಿ ಬಿಡಿ.
ಹುಷಾರು,
ನಾನು ಎಷ್ಟು ಗಿಡ ಕೊಟ್ಟಿದ್ದೀನಿ ನೋಡಿ.
ಗಿಡ ಹಾಳ್ ಮಾಡ್ಬೇಡ. ಹ್ಮ್
ಓ, ಇದು ಶುಂಠಿ ಗಿಡನೂ ಬಂದಿದೆ ಅಲ್ಲ? ಯಾವ್ದೇ ಇದು? ಅರಿಶಿನದ ಗಿಡ
ನೀನ್ ಅಲ್ಲೇ ಕೂರ್ತೀಯಾ? ಅಲ್ಲೇ ಕೂತ್ಕೊಂಬಿಡ, ಅಮ್ಮ ಇಲ್ಲೇ ಕೂರ್ಕಂಡೆ.
ಮನೆ ಇದು ಅರಿಶಿನದ. ಹ್ಮ್
ಇವರು ನಮ್ಮ ಮನೆ ಮೇಲ್ಗಡೆ ಮನೆ ಆಂಟಿ ಗೈಸ್. ಹಾಯ್ ಮಾಡಿ.
ಆಯ್ತು.
ಅಮ್ಮನ್ ಕರಿ, ಹೋಗೋಣ, ಟೈಮ್ ಆಯ್ತು.
ಗುಂಡಿ ತೋಳು.
ಹ್ಮ್
ಗಿಡ
ಇದು ನಮ್ಮ ತೋಟ. ಇವಾಗ ಈ ಸಸಿಗಳನ್ನ ತಗೊಂಡೋಗಿ ಅಲ್ಲಿಗೆ ಹಾಕ್ಬೇಕು.
ಮದ್ಯಕ್ ಬೇಡ ಅಲ್ವಾ?
ಚೆನ್ನಾಗಿದ್ದೀರಾ?
ಊಟ ಆಯ್ತಾ?
ಹ್ಮ್
ಚಿರತೆ ಐತಂತೆ ಇಲ್ಲಿ.
ಅಯ್ಯೋ ನೀನ್ ನೋಡ್ದ ಇವಳು ನಾನು ನಾವ್ ಹೇಳಿರೋ ಚಿರತೆ ಹೇಳ್ಬಿಟ್ಲು.
ಹ್ಞೂ ಐತಿ. ಇದಾವ ಕಣವ, ಇದಾವ ಕಣವ, ಇದಾವೆ.
ಹಾ ಮತ್ತೆ ಯಾವಾಗ ನೋಡಿದ್ದ ನೀನು?
ಈಗ ಬರುತ್ತೆ ಹಗ್ಲೊತ್ತು ಆಗತ್ತೇನಮ್ಮ?
ಇಲ್ಲಿ ಕೆರೆ ಒಳಗಿದ್ವಲ್ಲ, ಅದಕ್ಕೆ ಗಿಡ ಕೇಳಿಸ್ತಾ ಇದಾರೆ.
ಹೌದಾ?
ಹ್ಮ್.
ಬಾಂಬ್ ಹಾಕ್ತಾರಂಗ್.
ಚಿರತೆ ಇದೆ ಅಂತ ನಮ್ಮಮ್ಮ ಎದ್ರುಕೊಂಡು ತೋಟಕ್ಕೆ ಬರ್ತಾ ಇರ್ಲಿಲ್ಲ.
ಇರಿ, ಒಂದ್ಸರಿ ಒಂದ್ ತಗೊಂಡೋಗಿ
ಹ್ಮ್ ಸಖತ್ತಿದೈತೆ.
ಮರ್ಚ್ಕೊಬಿಟ್ಟೈತೆ.
ಇವತ್ತು ಇಲ್ಲಿಡೋಣ, ಅಲ್ಲಿ ಹಾಕಿ
ಇದು ಎತ್ಕೋಬೋದು ಬಾ.
ಏ ನನ್ ಗಿಡ
ನಮ್ ತೋಟದಲ್ಲಿ ಇಲ್ಲಿ ಒಂದು ಹಲಸಿನಕಾಯಿ ಗಿಡ ಇದೆ, ಸಾರಿ ಮರ ಇದೆ.
ಆ ಗಿಡ ಇದೆ, ಆ ಗಿಡದಲ್ಲಿ ಹಳಸಿನ ಹಣ್ಣು ಬಿಡುತ್ತೆ.
ಇದ್ರ ಹಣ್ಣು ಎಷ್ಟು ಟೇಸ್ಟಿ ಆಗಿರುತ್ತೆ ಅಂದ್ರೆ ಚೆನ್ನಾಗಿರುತ್ತೆ. ಬಟ್ ಏನಂದ್ರೆ ಎಲ್ಲ ಚಿಕ್ಕ ಚಿಕ್ಕದು ಇಷ್ಟೇ ದಪ್ಪ ಇರುತ್ತೆ.
ಈ ಇಷ್ಟೊಂದು ಬಿಟ್ಟಿದೆ, ನಾನು ನೋಡೇ ಇಲ್ಲ.
ಹಾ, ಹಣ್ಣು ಒಳಗಡೆನೂ ಇಷ್ಟಿಷ್ಟೇ ದಪ್ಪ ಇರುತ್ತೆ, ದಪ್ಪದಿರಲ್ಲ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ಬಾಳೆ ಹಾಕಿರೋದು ಅಂಡ್ ಅದು ಮಿಷನ್ ಮನೆ. ಇಲ್ಲಿರೋರು ಇವ್ರ ಹೆಸರು ಶಂಕರಣ್ಣ ಅಂತ. ಅಲ್ಲಿ ತಿಪ್ಟೂರಿಂದ ತಗೊಂಬಂದು ಹಾಕಿರೋ ಗಿಡಗಳು ಇದು ಒಂದು, ಆಮೇಲೆ ಅದೊಂದು.
ಪಾಟಲ್ ಬೆಳ್ದಿದ್ ನೋಡು, ಅದು ಇದು.
ಹಾ, ಪಾಟಲ್ಲಿ ಬೆಳೆದಿದ್ದು ಚೆನ್ನಾಗಿ ಬಂದಿದೆ.
ಹ್ಮ್ ಅಲ್ಲ, ಎಷ್ಟ್ ಚೆನ್ನಾಗ್ ಬಂದೈತ್ ನೋಡು.
ಹ್ಮ್ ಅದು ಇದನ್ನ ಅದು ಸಸಿಗಳನ್ನ
ಯಾವುದು? ಅಪ್ಪ ಮಗ್ಳಿಗೆ ಹಾಕಿರ ತಗೊಂಡಂತೆ ಮಗ್ಳಿಗೆ ಹಾಕ.
ಇಲ್ಲಿಗ?
ಹ್ಞೂ, ಮಧ್ಯಕ್ಕೆ ಹಾಕ್ಬಾರ್ದು, ಮಧ್ಯಕ್ಕೆ ಬೇಡ.
ಹ್ಞೂ ಸರಿ. ಹ್ಞೂ ಇಲ್ಲಿಗೆ ಹಾಕೋದಂತೆ. ಇದು ನುಗ್ಗೆಕಾಯಿ ಗಿಡ ತಾನೆ?
ಹಲೋ,
ಹ್ಮ್ ಹ್ಮ್ ಅದು ಅದು ನುಗ್ಗೆ ಗಿಡ.
ಅವೆಲ್ಲ ನುಗ್ಗಿ ಗಿಡವೇ ಉದ್ದಕ್ಕೂ.
ಹ್ಞೂ
ಹಲೋ,
ಅಮ್ಮ, ಎಳ್ನೀರು ಕೆಡವ ಅವ್ರು ಯಾರು ಇಲ್ವಾ ಅಮ್ಮ?
ಇಲ್ಲ, ಹಲಸಿನ ಸಸಿ ಮಗಳ ಸಸಿ ಇದ್ದು.
ಇಲ್ವಾ? ಎಳ್ನೀರು ಕುಡಿಬೇಕನ್ಸ್ತಿದೆ, ಬಟ್ ಯಾರೂ ಇಲ್ಲ ಎಳ್ನೀರು ಕೆಡವಕ್ಕೆ.
ಹಾ
ಜೊತೆಲಿ ಹೋಗೋಣ ಬಾ.
ಹಾ ಇಲ್ಲಿ ಐತಲ್ಲ ಎಕ್ಕ
ಚಿರತೆ, ಇವಳು ಚಿರತೆ ಎದುರಿಸ್ತಾಳ.
ಚಿರತೆನ ವಿಡಿಯೋ ಮಾಡ್ಕೊಂಡು ಹೋಗು ಹೋಗು ಅನ್ನು.
ಹಾಂ, ನಾನು ವಿಡಿಯೋ ಮಾಡ್ಕೊಂಡು
ನಾಯಿ ತರ ಹಿಡ್ಕೊಂಡ್ ಸುತ್ತಾಕನ. ಪರವಾಗಿಲ್ಲ ಕಣೆ, ಸೈನ್ಸ್ ಹುಡುಗಿ ಎಲ್ಲ ಮಾಡ್ತಾಳೆ.
ಸುಲಿತೀಯಾ? ಸೈನ್ಸ್ ಹುಡುಗಿ ಎಲ್ಲ ಮಾಡ್ತೀಯ?
ಬರಕ್ ಹೋಗ್ತಾರ ಹೋಗು.
ಕಾಯಿ ತಗೋಬರಕ?
ಹ್ಮ್ ಬಿದ್ದಿರೋದ್ ಕಾಯಿ.
ಕಾಯಿಗ ಬಾ, ಹೋಗ್ಬಿಟ್ಟು ಬರೋಣ.
ಹ್ಮ್
ಯಾಕ್ ಬೇಕು?
ಏ ಬರಲ್ಲ ಹೋಗಕ, ಬರೋಷ್ಟಿಗೆ ಮೂರ್ ಮೂರ್ ವರ್ಷ ಇರೋದು.
ಓ, ಒಬ್ಳೇ ಇರ್ತೀಯಾ?
ಹ್ಞೂ ಇಲ್ಲೇ ಇರ್ತೀರ ನೀವೆಲ್ಲೂ ಹೋಗಲ್ಲ.
ಏಯ್, ಮೇಲ್ಗಡೆ ತೋಟಕ್ಕೆ ಹೋಗ್ತಿರೋದು, ಅಲ್ಲಿ ತೋಟಕ್ಕೆ ಹೋಗ್ತಿರೋದು ಅಮ್ಮ.
ಇಲ್ಲ ಕೇಳು ಹೋಗಮ್ಮನ. ಹಾ ಇಲ್ಲೇ
ಇಲ್ಲ, ಮೇಲ್ಗಡೆನಾ?
ಕೇಳಿ, ಇಲ್ಲ ಮೇಲೆ.
ಬಾ, ಹೆಂಗಾರಾಗ್ಲಿ ಬಾ. ಆಯ್ತಲ್ಲಿ ಬಿಟ್ಬಿಟ್ ಬಾ, ಆಮೇಲೆ ಬಂದು ಸುಲಿವಂತ ಇಡಲ್ಲಿ.
ಹ್ಮ್ ಸರಿ ಆಯ್ತು ತಡಿ. ಹ್ಮ್ ಸರಿ ಆಯ್ತು. ನೀವು ಆ ಕಡೆ ಹೋಯ್ತೀರಾ ಈ ಕಡೆ ಹೋಯ್ತೀರಾ ನೋಡಿ.
ಕಾಯಿ ತಗೋಬರಕ್ ಹೋಗ್ತಿದೀವಿ ಗೈಸ್ ಮೇಲ್ಗಡೆ ತೋಟಕ್ಕೆ.
ಅಕ್ಕ ನಿನಗೆ ಇದು ಬರುತ್ತಾ ವಾಚ್ ಮಾಡ್ಕೊಳಕ್ಕೆ?
ಏನು ವಾಚ ಮಾಡು
ಹ್ಮ್ ನೀ ಯಾಕೋ ಬಂದಿಲ್ವಲ್ಲ, ನಾನು ಮಾಡ್ಕೊಡ್ತೀನಿ.
ನನಗ್ ಬರುತ್ತೆ, ನನಗ್ ಬರುತ್ತೆ,
ಮಾಡು.
ಕನ್ನಡಕ ಬರುತ್ತಾ?
ನನಗೂ ಬರ್ತಿತ್ತು, ಮರ್ತೋಗಿದೆ ಇವಾಗ.
ನನಗೂ ಬರುತ್ತೆ.
ನನ್ಗೂ ಬರುತ್ತೆ. ಕನ್ನಡಕ ಬರುತ್ತಾ?
ಅವಾಗ ಚಿಕ್ಕ ವಯಸ್ಸಲ್ಲಿ ಬರ್ತಿತ್ತು.
ಕನ್ನಡಕ
ಇಲ್ಲ, ಅದ್ ಮರ್ತೋಗಿದೆ. ವಾಚ್ ಬರುತ್ತೆ.
ಅಕ್ಕ ಕನ್ನಡಕ ಮಾಡ್ಕೊಡ್ತೀನಿ, ಅದನ್ನೇ ಹಾಕೊಂಡ್ ಗಾಡಿ ಓಡ್ಸು.
ಲೇ
ಹೌದು, ನೀನ್ ನಾಳೆಯಿಂದ ನೀನ್ ಅದ್ರಲ್ಲೇ ವಾಚ್ ನಾಳೆ ಕಾಲೇಜಿಗೆ ಕಟ್ಕೊಂಡು ಹೋಗ್ಬೇಕು.
ಹ್ಞೂ, ಟೈ ಮಾಡ್ಕೊಂಡು ಹೋಯ್ತೀನಿ, ವಾಚ್ ಹಾಕೊಂಡು ಹೋಗ್ತೀನಿ.
ನೀನು ಅದನ್ನೇ ಹಾಕೊಂಡು ಹೋಗ್ಬೇಕು ನಾಳೆಯಿಂದ ಕಾಲೇಜ್ಗೆ.
ಹಾ,
ಅಕ್ಕ ಅಕ್ಕ ಆ ಥರ ಏನಾದ್ರು ಚಾಲೆಂಜ್ ಮಾಡೋಣ?
ಹ್ಮ್ ಹ್ಮ್
ಹಾ ಸರಿ,
ಏ ಯಾರು ಚೆನ್ನಾಗ್ ಮಾಡ್ತೀರಾ ವಾಚು?
ಆಯ್ತು. ಹಾ ಆಯ್ತು.
ಹಾ ನಾನ್ ಮಾಡ್ತೀನಿ.
ಮಾಡೋಣ.
ಹ್ಮ್
ಹಾ ಸರಿ.
ಏನು ಹೆಜ್ಜೆನು
ಜೇನು ಕಣೆ.
ಯಾವ ಮರದಲ್ಲಿ ಐತೆ ತೋರ್ಸು.
ಅವು ಇದ್ರಿಂದ ಮೂರನೇ ಮರ
ಹೋಗ್ಬೇಡ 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 ಹೋಗ್ಬೇಡ.
ಮೂ
ತೆಂಗಿನ ಮರ, ತೆಂಗಿನಕಾಯಿ ಅವಲ್ಲ ಅಲ್ಲಿ.
ಹಾ ಅಲ್ಲಿ ಕಾಣಿಸ್ತು.
ಗ್ಲಾಸ್ ಆಗ್ಬಿಟ್ಟೆ ಅಬ್ರೆ
ಇದೇನು ಇಷ್ಟೊಂದೈತೆ ಯಪ್ಪ, ಏನ್ ಇಷ್ಟೊಂದಿದೆ?
ಹೆಜ್ಜೆನಾ ಅದು? ಬಂದ್ರೆ ಮಿಷಿನ್ ಮನೆ ಒಳಗೆ ಓಡೋದು.
ಹಾ
ಎಲ್ಲಕ್ಕೂ ಬಿಡಲ್ಲ ಅವು,
ಹೌದಾ?
ಹೊಡೈತಿ.
ಅದ್ರೊಳಗೆ ಹೆಂಗ್ ಬರುತ್ತೆ
ಗೊತ್ತಾವ ಅವೆಲ್ಲ. ಎಲ್ಲಿ ಎಲ್ಲು ಎಲ್ಲೊಕ್ಕರು ಬಿಡಲ್ಲ ಅವು. ಎದ್ದು ಬಿಟ್ರೆ ಮಾತ್ರ ಭಾರಿ ಕಷ್ಟ.
ಮತ್ತೆ ಈಗ ಅದು ಬಿಡ್ಸೋದು ಹೆಂಗೆ?
ಯಾರ ನೈಟ್ ಬಿಚ್ಚಿದ್ದಾರೆ, ರಾತ್ರಿ ಹೊತ್ತು ಬೆಂಕಿ
ಹೌದಾ?
ಬೆಂಕಿ ಹಾಕ್ತಾರ?
ಹಾಕಿ ಬಿಚ್ಚುತ್ತಾರೆ. ನೈಟ್ ಬಿಚ್ಚಿದ್ರೆ ಇದಾಗಲ್ಲ. ಇಷ್ಟೊತ್ತಿನ ಕಾಣ್ದಾಗ ಏನಾದ್ರು ಗಾಸ ಇದೆ ಅಲ್ಲಿ ಓಡಾಡ್ಬಿಟ್ರೆ ನಿಜವಲ್ಲ ಅಂಬ್ರಿ ಬಿಡ್ತವೆ. ಕಾಯ್ ಬೇಡವಾ
ಇಲ್ಲಿ ನೋಡಿ ಗೈಸ್, ಹೆಜ್ಜೇನಿದೆ ಇಲ್ಲಿ. ಆಲ್ರೆಡಿ ಒಂದೆರಡು ಬರ್ತಾ ಇದೆ ಆಚೆ ಇದೆ ನೋಡಿ.
ಕೊಡಿಸ್ಬಿಲೆ ಅರ್ಧಂಬರ್ಧ
ಅದಕ್ಕೆ ಅಲ್ಲಿ ಕಾಯಿ ಬಿದ್ದಿತ್ತು, ಇವರು ಬೇಡ ಅಂತ ಹೇಳಿ ಕರ್ಕೊಂಬಂದ್ರು, ಸುಮ್ಮನೆ ಅದು ಡಿಸ್ಟರ್ಬ್ ಮಾಡಬಾರ್ದು ಅಂತ. ಅದು ಎಲ್ಲರಿಗೂ ಸೊಳ್ಳೆ ಕಚ್ತೈತೆ ಗೈಸ್.
ಅಲ್ಲ ಹಾಕಿ ಇಲ್ಲಿ
ಗೈಸ್ ಅಲ್ಲಿ ಜೇನು ಅರ್ಧಂಬರ್ಧ ಬಿಚ್ಬಿಟ್ಟು ಕೆಳಗಡೆ ಗೂಡ್ ಕೆಳಗೆ ಬಿದ್ದಿದೆ, ಹಂಗಾಗಿ ಭಯ ಪಡ್ತಿದೀವಿ. ಇವಾಗ ಇಲ್ಲಿ ಇವ್ರ ಮನೆ ಹತ್ರ ನೀರು ಇಟ್ಕೊಂಬಂದ್ವು, ಅದು ಸಸಿನ ನೆಟ್ಟಾದ್ಮೇಲೆ ನೀರ್ನ ನೀರು ಉಯ್ಯೋದಕ್ಕೆ ಅಲ್ಲಿಗೆ ಬನ್ನಿ. ಇವಾಗ ಇಲ್ಲೇ ಹಾಕೋಣ ಅಂತ, ಅಲ್ಲ ಹಾಕೋಣ ಅಂತ ಅನ್ಕೊಂತಿದ್ವು, ಬಟ್ ಇವಾಗ ಇಲ್ಲ ಇಲ್ಲ ಬೇಡ ಅಂತ.
ಇಲ್ಲ, ಅವನ್ನೆಲ್ಲ ಅಲ್ಲೇ ಹಾಕೋದು, ಪಪಾಯ ಮಾತ್ರ ಇಲ್ಲಿ. ಅಯ್ಯ, ನೀರ್ ಕುಡಿಯಾಕ ಬರ್. ಆಹಾ, ಅಲ್ಲಲ್ಲಲ್ಲೇ
ನಮ್ಗಿನ್ನು ಒಂದೇ ಎರಡು ಸಾಕು ಬಾರೆ ಸುಮ್ಮನೆ.
ನೋಡಿ ಏನೇ ಕೆಲಸ ಮಾಡ್ತಾವ ಹುಡುಗರು.
ಎರಡು ಎತ್ಕೊಂಡು ಹೋಯ್ತಿದ್ಯಾ? ಇಷ್ಟೊಂದು ಸ್ಟ್ರಾಂಗ? ಚಲ್ಕಂತೀಯ ಚಲ್ಕಂತೀಯ, ಒಂದೊಂದೇ ಎತ್ಕೊಂಡೋಗು ಇಡು.
ಅಮ್ಮ ಎಲ್ಲದೂ ಇಲ್ಲಿಗೆ ಹಾಕ್ಸದ? ಎಲ್ಲಾನು ಇಲ್ಲಿಗೆ ಹಾಕ್ಸದ ಅಥವಾ ಅಲ್ಲಿಗೆ ಬೇಡವಾ?
ಹಾ ಸರಿ. ಏ ಎಲ್ಲಾದು ಹಾಕಕ್ಕಾಗಲ್ಲ ನಡಿ.
ಬೇಡ, ಇಲ್ಲಿ ಎಷ್ಟಾಯ್ತು ಅಷ್ಟು ಹಾಕಂತ.
ಹಾ ಹೇಳಲಿಲ್ವಾ ನಾನು?
ಹಾಕನ ಒಂದೊಂದ
ಎರಡ ಎರಡೆರಡು ಹಾಕು. ಅಕಸ್ಮಾತ್ ಒಂದು ವಾರ ಹೋದ್ರು ಒಂದು
ಕೊಡು ಹಾಕ್ತೀನಿ, ಹಿಡ್ಕ ಬಿಡಿ ಒಂದು ನಿಮಿಷ.
ಅಲ್ಲಿಗೆ ಹೋಗು. ಇದು ಇನ್ನೂ ಗುಂಡಿ ಆಗಿಲ್ಲ.
ಇಲ್ಲ ಇಟ್ಟು ಮುಚ್ಚಬೇಕಾ?
ಹ್ಞೂ ಹ್ಞೂ ತೆಗಿ, ಮಣ್ಣೆಲ್ಲ ತೆಗಿಬೇಕು. ಹಾಕೋದೆಲ್ಲ ಮೂರು ಮೂರು ದಿವ್ಸಕ್ಕೆ ಬಂದು ನೀರು ಹಾಕ್ಬೇಕು.
ಎರಡೆರಡು ಹಾಕ್ಬೇಕು.
ಅಮ್ಮ ಎಲ್ಲಿ ಹಿಡ್ಕೊಂಡಿದ್ಯಾ? ನನ್ನ ಹಿಡ್ಕೊಳಮ್ಮ. ಕೈ ತೆಗಿ, ಈ ಕಡೆ ಕೈ ತೆಗಿ, ಈ ಕಡೆ ಹಿಡ್ಕ, ಈ ಕಡೆ ಹಿಡ್ಕ. ಹಂಗೆ ನಮ್ಮ ಅಮ್ಮನ ಕೈಲಿ ವ್ಲಾಗ್ ಮಾಡಿಸ್ತಿದ್ದೀನಿ ಗೈಸ್. ನೋಡಿದ್ದೀನಿ ಎಷ್ಟು ದೊಡ್ಡದು ಮಾಡ್ತೀನಿ ಅಂತ. ನೀರಾಕಿ ನೀರಾಕಿ ಸಾಕ್ಲಾ?
ಇನ್ನೂ ತಡಿ.
ಹಿಂಗ್ ಹಿಡ್ಕ ನೀಟಾಗಿ ಹಂಗೆ
ಅಲ್ದಿರು ಗುದ್ ಇದು ಆರೆ ತತ್ತಾರೆ, ಆರೆ ಹಾಕನಲ್ಲಿ ಆರೆ ಗುನ್ನ ತೋಡ್ಬಿಟ್ಟು ಆರೆದ ಒಂದು ತೂತ ಮಾಡ್ಬಿಟ್ಟು ಹಾಕನಿರು.
ಸಾಕ್ಬಿಡು. ಈಗ ಇದು ಗುಡ್ನಿ ಆಗಿದೆಯಲ್ಲ, ಹಾಕ್ತೀನಿ ಬಿಡು.
ಇನ್ನೂ ಹಾಳಾಗ್ಬೇಕು ಒಂದು ಆರೆಲಿ. ಅದು ಇಸ್ಕೊಬೋಗೆ ಅಂದ್ರೆ ಇಲ್ಲಿ ಬಂತಲೇ, ಆ ಕಡೆಯಿಂದ ಹೋಗಿ ಇಸ್ಕೊಬೋಗೆ.
ಓಯ್ ಬೇಗ ಬಾ, ಟೈಮ್ ಆಗುತ್ತೆ. ಆ ಅಮ್ಮ ಇದು ನೋಡಮ್ಮ, ಸೊಯ್ ಹೊಡಿಬೇಡ.
ಸತ್ತೋಯ್ತವೆ.
ಓ ಅದು ಹೊರ್ಸು, ಅದು ಕೂತಿರೋದು ಗೊತ್ತಾಗ್ತಿಲ್ಲ, ಸೊಳ್ಳೆಗಳು ಹಂಗೆ ಕೂತಿದೆ ಇಲ್ಲಿ.
ಹ್ಞೂ
ಅಮ್ಮ ಇದು ಸಪ್ರೇಟಾಗಿ ಹಾಕ್ಬೇಕಾ ಅಥವಾ ಒಂದೇ ಕಡೆ ಹಾಕ್ಬೇಕಾ ಎರಡೂನು?
ಎರಡು ಹಾಕು, ಒಂದು ಹೋದ್ರೆ ಒಂದು ಇರ್ಲಿ ಅಂತ ಕೊಟ್ಟಿರೋದು.
ಓ ಇಲ್ಲೆಲ್ಲ ಹಾಕಿಸಿದೆ ಬಾ ಫುಲ್ಲು.
ಹ್ಞೂ
ಎಷ್ಟೊಂದು ಸಸಿ ಇದೆ ಹಂಗಾದ್ರೆ ಇಲ್ಲಿ ಪಪ್ಪಾಯದು. ಅದಷ್ಟು ಹಾಕ್ಬೇಕಮ್ಮ?
ಬೈಲಿದೆ ಅಡಿಗೆ ಹಾಕು.
ಹಾಕ್ಲಾ?
ಅದು ತೂತ ಐತಲ್ಲ ಅಲ್ಲಿ ಪೂರ್ತಿ ಬೇರೆ ಹೋಗಂಗೆ ಹಾಕು.
ಹಾಂ.
ಹೋಗ್ಲಿ, ಇನ್ನ ಒಳಗಡೆಗೆ ಹೋಗ್ಲಿ. ಹಾಂ, ಈಗ ಮಣ್ಣು ಮುಚ್ಚು, ಎರಡು ಕೈಲೂ ಮಣ್ಣು ಮುಚ್ಚು ಅದನ್ನ.
ಓ ಕಲ್ಲೇ ಇದೆ ಇಲ್ಲಿ, ಮಣ್ಣಿಲ್ಲ.
ಅದು ಹಿಡ್ಕೊ ಒಂದ್ ಕೈಲಿ.
ಜಾಸ್ತಿ ಪ್ರೆಸ್ ಮಾಡ್ಬೇಕಾ?
ಹ್ಞೂ
ಅವತ್ತು ಇದಿತ್ತಲ್ಲ ಅಮ್ಮ,
ಏನು
ಹೊಡಿಬೋದು, ದಡಿಗೆ ಹಾಕ್ರಿ ಏನಾದ್ರು.
ಅದಕ್ಕೆ ದಡಿಗೆ ಹಾಕು.
ಇದು
ಬರ್ಲಿಲ್ವಾ?
ಹ್ಞೂ
ಹಾ, ಹಂಗೆ ಒಂಚೂರು ಬೇರೆ ಬಗ್ಗೆ ಮಣ್ಣ
ಹಿಂಗ್ ಬರ್ಬೇಕಾ?
ತಡೆ,
ಒಂಚೂರು ನೀರು ಮಾಡಿ ಹಾಕ್ರಿ.
ನೀರು ಐತಿ ನನ್ನೊಂಚೂರು ಎರಡು ಬಕೆಟಲ್ಲಿ ತಂದು.
ಅಟ್ಲು ಅಟ್ಲು ಮಾಡಿಬಿಟ್ಟು
ನಿಧಾನಕ್ಕೆ ತೆಗೀರಿ, ಬರುತ್ತೆ.
ಅಲ್ಲ ಹಾಕ್ಬಿಟ್ಟಾದ್ಮೇಲೆ ನೀರು ಇದ್ರಾಗಲ್ವಾ? ಅಲ್ವಂತ ಆಗಲ್ವಾ?
ಒಳಕ್ಕೆ ಒಂಚೂರು ನೀರು ಇದ್ಬಿಟ್ಟು ಅಟ್ಲಂಗೆ ಹಂಗೆ ಕಳಕ್ಕೆ.
ಹಾ ಬಂತು ನೋಡು.
ಹಾಂ, ಅಲ್ಲೇ ಅಲ್ಲಿ ಒಂದು ಇದ್ರಲ್ಲಿ ನೀರು ತಬಾಗ ಬಕೆಟ್.
ಹಾ ಹಂಗಾರೆ ನೀ ಮನೆ ಒಂದು ಬಕೆಟ್ ಎತ್ಕೊಬರೋಗೆ.
ಹ್ಞೂ
ತೆಗಿಲ್ಲ ಇದು?
ಒಂಚೂರು.
ಇದಾಕ್ಲಾ? ದೊಡ್ಡದಿದೆ ಇದು.
ಹ್ಞೂ ಹಾಂ ಏನ
ಹ್ಮ್ ಹಾಕು, ತುಂಬು ಸಾಕು.
ಒಳಿಕಾಕು
ಇವೆಲ್ಲ ಕಲ್ಲಿ ಹಂಗೆ ಆಗ್ತಾ ಇದೆ ನೋಡು.
ನೋಡು ಹಿಂಗೆ
ಇನ್ನೊಂದು ಹಾಕಕ್ಕ ಬಟ್ಟಿಗೆ, ಎರಡು ಹಾಕಕ್ಕ, ಹಾಕು ಹಾಕು, ಎರಡು ಎರಡು ಹಾಕು, ಎರಡು ಹಾಕು, ಎರಡು ಹಾಕು.
ಏನ ಎರಡೆಡೆ ಅದನ್ನೇ ನಾನು ಎರಡೆರಡು ಇದಾಕು ಸಣ್ಣ.
ಜಾಸ್ತಿ ಅವಲ್ಲ ಹಾಕ್ರಿ.
ಹಾಂ ಹಾಕ್ರಿ ಈಗ ಮಂಡು ಹಾಕಕ್ಕ ಹಿಂಗೆ.
ಕಲ್ಲಲ್ವೇನಮ್ಮ ಅದೆಲ್ಲ ಮಣ್ಣ
ಇಲ್ಲಕ್ಕ ಅಂದ್ರು ನೋಡು ಅಂತೇಳಿ, ಅಲ್ಲ ನೋಡು ಅಂತೇಳಿ ಹಾಕಿದ್ದನ್ನು ವಾಪಸ್ ತೆಗ್ದಲ್ಲ.
ಇದೇ ಬರ್ತೈತೆ ಅಲ್ಲ, ತಪ್ಪು ಹಾಕಿದ್ರೆ ಅಂತ ಹಾಕಿ ತೆಗ್ದೆ.
ನಂಗಂತೂ ಹಸಿ ನಗು ಬರ್ಲಿಲ್ಲ.
ನೀನ್ ಹೇಳಿದ್ರೆ ನಂಗೆ ನಗು ಬರ್ತೈತೆ.
ನೋಡು ಅಂತೇಳಿ ಹಾಕಿರೋದನ್ನ ತೆಗಿತೈತೆ ವಾಪಸ್.
ಹಿಂಗ ಹಾಕ್ಬಿಟ್ಟು ಹಿಂಗ್ ಪ್ರೆಸ್ ಮಾಡ್ಬೇಕು.
ಮತ್ತೆ ತೋರಿಸ್ಬೇಡ, ತೆಗ್ದ್ಬಿಟ್ಟು ಹಾಕು ಬೇಗ.
ಹದಿನೈದು ಸಸಿ ಹಾಕಿದ್ವು ಇವಾಗ. ಬಟ್ ಅದು ಒಂದೊಂದ್ರಲ್ಲಿ ಎರಡೆರಡು ಹಾಕಿದ್ದೀವಿ. ಸೊ ಎರಡೆರಡನ್ನು ಡಬಲ್ ಮೂವತ್ತು ಸಸಿ ಹಾಕಿದ್ವು. ಆ ಲೈನ್ ಪೂರ್ತಿ ಆಯಿತು, ಕೊನೆಯದು ಲಾಸ್ಟ್ ಲೈನು. ಇವಾಗ ಈ ಲೈನು ಬನ್ನಿ, ಇನ್ನೂ ಸ್ವಲ್ಪ ಇದೆ, ಅದಷ್ಟನ್ನು ಹಾಕ್ಬಿಟ್ಟು
ಯಾಕಪ್ಪ
ಇನ್ನು ನೆಕ್ಸ್ಟು ಹಲಸಿನ ಸಸಿ, ಆಮೇಲೆ ನೇರಳೆ ಸಸಿ ಹಾಕಬೇಕು.
ಬಂದೆ ಬಂದೆ ಕೆಲಸ ಮಾಡ್ತಾ ಇದ್ದೆ. ಹ್ಞೂ
ಲಾಸ್ಟು ಇದೊಂದಿದೆ ಹಲಸಿನ ಸಸಿ. ಇಲ್ಲಿ ಇಲ್ಲಿಂದ ಕೊನೆಗೆ ಫುಲ್ ಲಾಸ್ಟ್ವರೆಗೂ ಹಾಕಿದ್ದೀವಿ. ಇದರಲ್ಲಿದ್ದಿದ್ದು, ಆ ಬಕೆಟಲ್ಲಿ ಇದ್ದಿದ್ದು ಅಷ್ಟು ಗಿಡಗಳನ್ನ ಹಾಕಿದ್ವು. ಈಗ ಲಾಸ್ಟ್ ಇದೊಂದು ಉಳ್ಕೊಂಡಿದೆ, ಇದೊಂದು ಹಾಕಿದ್ರೆ ಮುಗೀತು.
ಅಲ್ಲಿಂದ ಎತ್ಕೊ ಬಂದ
ಹ್ಞೂ ಬಾ ಎತ್ಕೋ ಇದೊಂದು, ಇನ್ನೊಂದೆಲ್ಲ ಬಿಟ್ಟೆ ಒಂದು ತಗೋಬಾ ಅಂತಮ್ಮ.
ಇನ್ನೊಂದಲ್ಲ. ನಾನು ಅವಾಗಲೇ ಹೇಳ್ದಾಗ ಇಲ್ಲ ಹಾಕು ಅಂತ, ಅವೆರಡಕ್ಕೆ ಜಾಗ ಇಲ್ಲ, ಇಲ್ಲ ಹಾಕಲ್ಲ ಅಂತ ಅಂತ ರೂಪಮಣಿ.
ಏನು ಅಮ್ಮನ
ಹಾ ಈಗ ತಡಿ, ಈಗ ಐತಿ.
ಇಲ್ಲುದ್ದಕ್ಕೂ ಆಯ್ತು ಗೈಸ್, ಇನ್ನೊಂದು ತೆಗಿತಿದ್ದಾರೆ ಇವ್ರಿಗೂ.
ರೂಪಮಣಿ, ಅವೆರಡಕ್ಕೆ ಜಾಗ ಇಲ್ಲ, ಇಲ್ಲಿ ಯಾಕೆ ಹಾಕ್ತಿದ್ಯಾ?
ಅದಾವ ತಾಮು
ಯಾವ್ದಕ್ಕಮ್ಮ?
ಇಲ್ಲ ಪಾಪ.
ಅಲ್ಲ, ಹಳಸಿನ ಮರ ಇದಕ್ಕೆ ಜಾಗ ಇಲ್ಲ,
ಯಾ ಹಲ್ಸಿನ ಮರನ?
ಇದು ಹಲಸಿನ ಮರಕ್ಕೆ ಹಾಕೊಂಡು
ಅವೆರಡಕ್ಕೆ
ಏ
ಸುಮ್ಮನಿರ್ಲಪ್ಪ.
ಹಾಕ್ತೀಯಾ?
ಲೇ, ಹಲಸಿನ ಗಿಡ ಹಾಕ್ಬೋದು, ನೇರಳೆ ಗಿಡ ಇಲ್ಲಿ ಬೇಡ ಅಂತ.
ಸುಮ್ಮನಿರಮ್ಮ, ಅವಾಗ್ಲೇ ನಾನು ಅದನ್ನೇ ತಾನೇ ಹೇಳಿದ್ದು.
ಚೊಟ್ಟ
ಅದೇ ನಾಳೆಗ್ ದಡಿ ನೆಟ್ಬಿಟ್ಟು ಹಿಂಗ್ ಐಟ್
ಅದು ನೋಡು, ಹಂಗೆ ಅಷ್ಟಿರ್ಬೇಕು ಹೈಟು.
ರೈಟ್. ಹಾ,
ಹಾಂ, ಹೈಟ್ ನೆಟ್ಬಿಟ್ಟು
ಇಟ್ಟು ಒಂದ್ ಐದ್ ತಂದು ನೆಡ್ತೀನಿ.
ಆಯ್ತು,
ಕಟ್ಬೇಕು.
ಇಲ್ಲ ಇದ್ ಹಿಂದೆ
ಇವ್
ಎಲ್ಲ ಆಯ್ತು.
ಬಂದ್ಬಿಡು.
ತಾಂಡಾಗ ಅವ್ರ ಮನೆ
ಹ್ಞೂ ನಡಿ.
ಅಲ್ಲಿ ಒಂದು ಹಲಸಿನ ಸಸಿ, ಇಲ್ಲೊಂದು ಇದು ನೇರಳೆ ಸಸಿ. ಆ ಕಡೆ ತೋರಿಸು, ಆ ಕಡೆ ತೋರಿಸು.
ಇನ್ನೊಂದು ಹಂಗೆ ಉಳಿತು.
ಅಲ್ಲಿ ನೇರಳೆ ಸಸಿ ಇದೆ.
ಇಲ್ಲೊಂದು ನೇರಳೆ ಸಸಿ ಅಲ್ಲಿದೆ.
ಇನ್ನೊಂದು ಪಾಟಲ್ಲಿರೋದು ಹಂಗೆ ಉಳ್ಕೊಂಡಿದೆ, ಅದೊಂದು ನೋಡ್ಬೇಕು ಏನು ಮಾಡೋದು ಅಂತ.
ನಾನು ಝೂಮ್ ಮಾಡೋಕ್ಕಾಗ್ತಾ ಇಲ್ಲ, ಝೂಮ್ ಮಾಡೋಕ್ಕಾಗ್ತಿಲ್ಲ, ಸೊ ಹಂಗೆ ತೋರಿಸ್ತಿದ್ದೀನಿ.
ಹಾಂ
ನಡೀರಿ ನಡೀರಿ ನಡೀರಿ. ಏನ್ ಮಾಡೋಣ?
ಬೇಡ.
ಕುಡಿತೇನೆ ನೀರು.
ಹಾಂ ಬಾ, ಎಲ್ಲ ಸಸಿ ನೆಟ್ಟು ಮುಗೀತು. ಇವಾಗ ಮನೆಗೆ ಹೋಗಬೇಕು. ಆನ್ the way ಹೋಗ್ತಾ ನಮ್ಮ ಅಕ್ಕಂಗೆ ಒಂದು ಪಾಪು ಆಗಿತ್ತು, ಸೊ ಆ ಪಾಪು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇವಾಗ ಊರ ಒಳಗಡೆ ಹೋಗಿ ಈಗ ಅವ್ರ ಮನೆಗೆ ಹೋಗಿ ಪಾಪು ನೋಡಿಕೊಂಡು ವಾಪಸ್ ಮನೆಗೆ ಹೋಗ್ತೀವಿ. ಸೊ ಬನ್ನಿ ಹೋಗುವ. ಮೋಟಿ ಅಲ್ಲಿ ಗೇಟ್ ಇತ್ತು ತಾನೇ, ಬೇಲಿ ಎಲ್ಲ ನುಸ್ಕೊಂಡು ಹೋಗ್ತಿದೀಯಲ್ಲ, ಓಡದ್ಲು.
ಏ ಎಂಥದ್ದು ಇಲ್ಲ ನಾನು ಮಾತಾ.
ಯಾರು ನಾನು?
ಯಾಕೆ?
ಅವನಿಗೆ ನಾಚಿಕೆ.
ಈಗ ಎದ್ದವನ
ಗುಂಡ ಗುಂಡ ಗುಂಡ.
ಪಾಪು.
ಎಲ್ಲ ಲೈಟ್ ಹಾಕಂಗಿಲ್ವಾ?
ಗುಂಡಣ್ಣ, ಈ ಇವನ್ ಥರನೇ ಅನ್ಸ್ತಾನ ನನಗೆ.
ಏ ರಾಜನೇ.
ಆಯ್.
ಉಷಾ, ಚೆನ್ನಾಗಿ ಮಲ್ಕೊಂಡವನ?
ಹಾ, ಚೆನ್ನಾಗಿದ್ದೀನಿ. ಹ್ಮ್, ಮಲ್ಗೋನ್.
ದಪ್ಪನೇ ಆಗ್ಬಿಟ್ಟಾನಲ್ವಾ ಒಂದ್ ತಿಂಗ್ಳಿಗೆ?
ಹ್ಮ್, ಒಂದ್ ತಿಂಗಳಾಯ್ತು ಅಷ್ಟೇನಾ?
ಎರಡ್ ತಿಂಗ್ಳಾಯ್ತಾ?
ಒಂದೂವರೆ.
ಒಂದೂವರೆನಾ?
ಈಗ ನಾಡ್ದು ಇಂಜೆಕ್ಷನ್ ಐತಿ.
ಆಯ್ ಗುಂಡ.
ಮ ಇದ್ರದ್ದು ಕೊಡ್ಸಿದ್ರ ಒಂದ ಆಯ್ತಾ?
ಇದೇ ಫಸ್ಟ್ ಒಂದೂವರೆ ತಿಂಗಳದು.
ಮುಟ್ಬೇಡ.
ಹ್ಮ್, ಮುಟ್ಟಿಲ್ಲ ಅದಕ್ಕೆ.
ಹುಟ್ಟಾಗ
ಬಿ ಸಿ ಜಿ.
ಹ್ಮ್,
ಅದು ತೊಡೆಗ
ಹಾಂ.
ಹಾಕವಾ.
ಬಿಡು, ಆಗ್ಲೇ ಮಲ್ಗೈತಿ.
ಮತ್ತೆ ಹೋಯ್ತು.
ಸೊ ಗೈಸ್, ಇವಾಗ ಟೈಮು ಎಂಟು ಗಂಟೆ ಆಗ್ತಾ ಇದೆ. ಇವಾಗ ಜಸ್ಟ್ ಮನೆಗೆ ಬಂದ್ವು. ಹಂಗೆ ಊರ್ಗೋ ಊರಲ್ಲಿ ಮನೆಗೆ ಹೋಗ್ಬಿಟ್ಟು ಈಗ ಜಸ್ಟ್ ತಿಪ್ಟೂರಿಗೆ ಬಂದ್ವು. ಎಷ್ಟೋ ದಿನದಿಂದ ಅಮ್ಮ ಕಾಯ್ತಿದ್ರು, ಇದನ್ನ ತಗೊಂಡೋಗೆಲ್ಲ ಅಲ್ಲಿ ನೆಡಬೇಕು, ಆ ಗಿಡಗಳೆಲ್ಲ ಒಣಗೋಗ್ತಾ ಇತ್ತು. ಹಂಗಾಗಿ ಕೊನೆಗೂ ಇವತ್ತು ಟೈಮ್ ಆಗಿ ಹೋಗಿ ಎಲ್ಲದನ್ನು ನೆಟ್ಟಿ ನೀರು ಹಾಕ್ಬಿಟ್ಟು ಬಂದಿದ್ದೀವಿ. ಹೀಗಿತ್ತು ಇವತ್ತಿನ ದಿನ. ಆ್ಯಂಡ್ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಆಲ್ಸೋ Bindu Gowda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.